ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಇವತ್ತು ಡೆಲ್ಲಿ ಚುನಾವಣಾ ಫಲಿತಾಂಶದ ದಿನ. ಇವತ್ತು ಯಾರು ಡೆಲ್ಲಿಯ ಗದ್ದುಗೆಯನ್ನ ಏರ್ತಾರೆ, ಡೆಲ್ಲಿಯ ದೊರೆ ಯಾರು ಆಗ್ತಾರೆ ಅನ್ನುವಂತಹ ಒಂದು ಪ್ರಶ್ನೆಗೆ ಉತ್ತರ ಸಿಗುವಂತಹ ದಿನವಾಗಿತ್ತು. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಈ ಬಾರಿ ಅಧಿಕಾರ ಹಿಡಿಯೋದು BJP ಪಕ್ಕಾ ಅಂತ ಹೇಳಿ ಚುನಾವಣೋತ್ತರ ಸಮೀಕ್ಷೆಗಳು ಭವಿಷ್ಯವನ್ನ ನುಡಿದಿವೆ. ಹಾಗಾದ್ರೆ BJP ಗೆದ್ರೆ ಏನೆಲ್ಲ ದಾಖಲೆ ನಿರ್ಮಾಣ ಆಗುತ್ತೆ ನೋಡೋಣ. 2014ರ ನಂತರ ಇಡೀ ಭಾರತದಲ್ಲಿ BJP ಬಲಿಷ್ಠವಾಗಿ ನಿಲ್ತಾ ಇದೆ. ಅದರಲ್ಲೂ ಕೂಡ ಬಹುತೇಕ ರಾಜ್ಯಗಳು BJP ಪಾಲಿಗೆ ಒಲಿದು ಬಂದಿದೆ ಅಂತ ಹೇಳಿದ್ರೆ ಎಲೆಕ್ಷನ್ ಅಲ್ಲಿ BJP ಗೆದ್ದು ಬಂತು. ಇನ್ನು ಕೇಂದ್ರದಲ್ಲಿ ಸತತ 3 ಬಾರಿ ಗೆದ್ದು ಹ್ಯಾಟ್ರಿಕ್ ಸಾಧನೆ ಕೂಡ ಮಾಡಿದೆ BJP ನೇತೃತ್ವದ NDA ಸರ್ಕಾರ. ಈ ಸಂದರ್ಭದಲ್ಲಿ BJP ನಾಯಕರಿಗೆ ಒಂದು ಕೊರಗು ಕಾಡ್ತಾ ಇತ್ತು. ದೆಹಲಿ ಅಧಿಕಾರ ತಮ್ಮ ಕೈಗೆ ಸಿಕ್ಕಿಲ್ಲ ಎಂಬ ಚಿಂತೆ ಅವರಲ್ಲಿ ಇತ್ತು. ಆದರೆ ಆ ಚಿಂತೆ ಇಂದಿಗೆ ಮುಗಿದು ಹೋಗುತ್ತಾ ಅನ್ನುವಂತಹ ಒಂದು ಪ್ರಶ್ನೆ ತುಂಬಾ ಕಾಡ್ತಾ ಇತ್ತು. ಕೊನೆಗೂ ಕೂಡ Narendra Modi ಅವರ ಒಂದು ಕನಸು ನನಸಾದಂತೆ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ Narendra Modi ಅವರು 3 ಬಾರಿ ಪ್ರಧಾನಿಯಾದ್ರು. ಈ ಸಂದರ್ಭದಲ್ಲಿ ಅವರಿಗೆ ಡೆಲ್ಲಿಯಲ್ಲಿ ಅಧಿಕಾರವನ್ನ ಸ್ಥಾಪಿಸಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಇದು Narendra Modi ಅವರ ಒಂದು ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕೆಯಾಗಿ ಉಳಿಯುತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಇತ್ತು. ಆದ್ರೆ ಈ ಬಾರಿ ಕಪ್ಪು ಚುಕ್ಕೆ ಅಲ್ಲ, ಅಂದ್ರೆ Narendra Modi ಅವರ ಒಂದು ಹೇಳಿಕ್ಕಾಗಲ್ಲ, ಇದು ಕೊನೆಯ ಬಾರಿ Narendra Modi ಅವರು ಪ್ರಧಾನಿಯಾಗಿ ಈ ಸಂದರ್ಭದಲ್ಲಿ ಡೆಲ್ಲಿಯಲ್ಲಿ ಅಧಿಕಾರವನ್ನ ಸ್ಥಾಪಿಸ್ತಾ ಇರುವಂತದ್ದು ಒಂದು ರೀತಿಯಲ್ಲಿ BJPಗೆ ಸಂತಸದ ವಿಷಯ. ಇನ್ನು BJPಗೆ 45ರಿಂದ 50 ಸ್ಥಾನ. ಹೌದು, ಡೆಲ್ಲಿಯಲ್ಲಿ BJP ಅಧಿಕಾರಕ್ಕೆ ಬಂದು ಹತ್ತತ್ರ 30 ವರ್ಷ ಕಳೆದು ಹೋಗಿದೆ. 1993ರಲ್ಲಿ BJPಯ ಮದನ್ ಲಾಲ್ ಖುರಾನಾ ಅವರ ಸಾರಥ್ಯದಲ್ಲಿ ಬರೋಬ್ಬರಿ 49 ಸ್ಥಾನಗಳನ್ನ ಗೆದ್ದು ಬೀಗಿತ್ತು. ಈ ಮೂಲಕ ಪೂರ್ಣ ಪ್ರಮಾಣದ ಸರ್ಕಾರವನ್ನ ರಚಿಸಿತ್ತು. 1993ರ ನಂತರ BJP ಪಕ್ಷ ಮತ್ತೆ ಡೆಲ್ಲಿಯಲ್ಲಿ ದೊಡ್ಡ ಗೆಲುವನ್ನ ಕಂಡಿಲ್ಲ. ಆದರೆ 2025ರಲ್ಲಿ BJP ಇತಿಹಾಸ ನಿರ್ಮಾಣಕ್ಕೆ ಸಜ್ಜಾಗಿದೆ. ಬಹುತೇಕ ಚುನಾವಣೋತ್ತರ ಸಮೀಕ್ಷೆಗಳು ಭವಿಷ್ಯ ಹೇಳಿರುವ ರೀತಿಯನ್ನು ನೋಡಿದ್ರೆ BJP ಪಕ್ಷ ಬರೋಬ್ಬರಿ 45ರಿಂದ 50 ಸ್ಥಾನ ಗೆಲ್ಲುತ್ತೆ ಅಂತ ಹೇಳಿದೆ. ಹೀಗಾಗಿ ಅಧಿಕಾರ ನಡೆಸ್ತಾ ಇರುವ ಆಪ್ ಅಧಿಕಾರವನ್ನ ಕಳೆದುಕೊಳ್ಳುತ್ತೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇನ್ನು ಆಪ್ ಅಂದ್ರೆ ಆಮ್ ಆದ್ಮಿ ಪಕ್ಷ ಹಾಗೆ Congress ಪಕ್ಷಗಳಿಗೆ ಸೋಲು. ಪೀಪಲ್ಸ್ ಇನ್ಸೈಟ್ ನೀಡಿರುವ ಡೆಲ್ಲಿ ಚುನಾವಣೆಯ ಎಕ್ಸಿಟ್ ಪೋಲ್ ರಿಸಲ್ಟ್ ಪ್ರಕಾರ BJP ಪಕ್ಷ ಬರೋಬ್ಬರಿ 40ರಿಂದ 44 ಸ್ಥಾನ ಗೆಲ್ಲುತ್ತೆ ಅಂತ ಹೇಳಿತ್ತು. ಇದೀಗ ಆಡಳಿತದಲ್ಲಿರುವಂತಹ ಆಮ್ ಆದ್ಮಿ ಪಾರ್ಟಿ ಎರಡನೇ ಸ್ಥಾನಕ್ಕೆ ಕುಸಿಯುತ್ತೆ, ಕೇವಲ 25ರಿಂದ 29 ಸ್ಥಾನ ಗೆಲ್ಲಬಹುದು ಅಂತ ಹೇಳಿ ಅದು ಹೇಳಿತ್ತು. ಇನ್ನು Congress ಸ್ಥಿತಿ ಈ ಚುನಾವಣೆಯಲ್ಲೂ ಕೂಡ ಹೀನಾಯವಾಗಿದ್ದು, ಕೈಪಡೆ ಈ ಬಾರಿ ಒಂದು ಸ್ಥಾನ ಗೆಲ್ಲಬಹುದು, ಗೆಲ್ಲದೆ ಇರಬಹುದು ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಹೀಗಂತ ಪೀಪಲ್ಸ್ ಇನ್ಸೈಟ್ ನೀಡಿರುವ ಡೆಲ್ಲಿ ಚುನಾವಣೆಯ ಎಕ್ಸಿಟ್ ಪೋಲ್ ರಿಸಲ್ಟ್ ಹೇಳ್ತಾ ಇದೆ. ಇನ್ನು ಇದೇ ರೀತಿ ಹಲವು ಸಮೀಕ್ಷೆಗಳು BJP ಯ ಗೆಲುವನ್ನೇ ಪ್ರತಿಪಾದಿಸ್ತಾ ಇವೆ, ಅಂದ್ರೆ BJP ಯೇ ಗೆಲ್ಲುತ್ತೆ ಅಂತ ಹೇಳಿ. ಇನ್ನು ಹಾಲಿ ವಿಧಾನಸಭಾ ಚುನಾವಣೆಯ ಮತ ಎಣಿಕೆ ಆರಂಭವಾದಾಗಿನಿಂದಲೂ ಕೂಡ BJP ಪಕ್ಷ ಭಾರೀ ಮುನ್ನಡೆಯನ್ನ ಸಾಧಿಸಿಕೊಂಡೇ ಬಂದಿದೆ. 70 ಕ್ಷೇತ್ರಗಳಲ್ಲಿ 50 ಕ್ಷೇತ್ರಗಳಲ್ಲಿ BJP ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಇನ್ನು ಮ್ಯಾಜಿಕ್ ನಂಬರ್ 36 ಪಾಸ್ ಆಗಿ BJP ಡೆಲ್ಲಿಯಲ್ಲಿ ಕಮಾಲ್ ಮಾಡಿದೆ. ಇನ್ನು ಇತ್ತ ನಾವೇ ಗೆಲ್ತೀವಿ ಅಂತ ಹೇಳಿ ಹ್ಯಾಟ್ರಿಕ್ ಕನಸು ಕಂಡಿದ್ದ AAP Aam Aadmi ಪಾರ್ಟಿಗೆ ಸರಿಯಾಗಿ ಆಪ್ ಇಟ್ಟಿದೆ BJP ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಇದರ ಜೊತೆಗೆ ಏನಪ್ಪ ವಿಶೇಷ ಅಂತ ಅಂದ್ರೆ, ಮುಸ್ಲಿಂ ಪ್ರಾಬಲ್ಯ ಇರುವ 12 ಕ್ಷೇತ್ರಗಳಲ್ಲಿ 7ರಲ್ಲಿ BJP ಮುನ್ನಡೆಯನ್ನ ಪಡೆದುಕೊಂಡಿದೆ. ಈ ಕ್ಷೇತ್ರಗಳಲ್ಲಿರುವಂತಹ ಜನ ಯಾರಿಗ್ ಬೇಕಾದ್ರೂ ವೋಟ್ ಹಾಕ್ತೀವಿ, BJP ಗೆ ಮಾತ್ರ ಹಾಕಲ್ಲ ಅಂತ ಹೇಳಿದ್ರು. ಇನ್ನು ಮುಸ್ಲಿಂ ಪ್ರಾಬಲ್ಯವಿರುವಂತಹ ಜಾಗದಲ್ಲೂ ಕೂಡ ಕಮಲ ಅರಳಿದೆ. ಡೆಲ್ಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶದಲ್ಲಿ BJP ಸರಳ ಬಹುಮತ ಸಾಗಿದ್ರೂ ಕೂಡ ಕೇಸರಿ ಪಡೆಯನ್ನ Aravind Kejriwal ನೇತೃತ್ವದ ಆಮ್ ಆದ್ಮಿ ಪಾರ್ಟಿ ಹಿಂಬಾಲಿಸ್ತಾ ಬಂದಿದೆ. ಸದ್ಯದ ಟ್ರೆಂಡ್ ಪ್ರಕಾರ BJP 50 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ರೆ ಆಮ್ ಆದ್ಮಿ 21 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿತ್ತು. ಇನ್ನು Congress ಒಂದು ಕ್ಷೇತ್ರದಲ್ಲಿ ಲೀಡನ್ನ ಪಡೆದುಕೊಂಡಿದೆ. ಇನ್ನು ಡೆಲ್ಲಿಯ ಗದ್ದುಗೆಗೆ, ದೆಹಲಿಯ ಗದ್ದುಗೆಗೆ, ದೆಹಲಿಯ ದೊರೆಯಾಗ್ಲಿಕ್ಕೆ ಕಮಲ ಫಿಕ್ಸ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ಮತ್ತು BJP ಯ ನಡುವೆ ತೀವ್ರ ಪೈಪೋಟಿ ನಡೆದಿತ್ತು. 2014ರಿಂದ ದೇಶದಲ್ಲಿ ಅಧಿಕಾರದಲ್ಲಿದ್ರೂ ಕೂಡ ದೆಹಲಿಯನ್ನ ಗೆಲ್ಲುವಂತಹ BJP ಯ ಕನಸು ನನಸಾಗಿರಲಿಲ್ಲ. ಆದ್ರಿಂದ BJP ಈ ವರ್ಷದ ಚುನಾವಣೆಯಲ್ಲಿ ತನ್ನ ಎಲ್ಲಾ ಶಕ್ತಿಯನ್ನ ಹಾಕಿತ್ತು. ಆಮ್ ಆದ್ಮಿ ಪಕ್ಷ 2015 ಮತ್ತು 2020ರಲ್ಲಿ ಸತತ 2 ಬಾರಿ ಒಂದು ಭಾರಿ ಯಶಸ್ಸನ್ನ ಸಾಧಿಸಿತು. ಇನ್ನು ಜೈಲಿಗೆ ಹೋಗಿದ್ದೆ ಆಮ್ ಆದ್ಮಿ ಪಾರ್ಟಿಗೆ ಹಿನ್ನಡೆಯಾಯ್ತಾ? ಈ ವರ್ಷದ ಚುನಾವಣೆಗೆ ಮೊದಲು AAP ಅಂದ್ರೆ ಆಮ್ ಆದ್ಮಿ ಪಾರ್ಟಿ ಸರ್ಕಾರದ ಮೇಲೆ ಭ್ರಷ್ಟಾಚಾರದ ಆರೋಪವನ್ನ ಹೊರಿಸಲಾಗಿತ್ತು. Aravind Kejriwal, ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನ್, ಸಂಜಯ್ ಸಿಂಗ್ ಅವರಂತಹ AAP ನಾಯಕರು ಜೈಲಿಗೆ ಹೋಗಬೇಕಾಯಿತು. 27 ವರ್ಷಗಳ ಬಳಿಕ ಇಲ್ಲಿ ಕಮಲ ಕಿಲಕಿಲ. ಹೌದು, ಹತ್ತತ್ರ 27ರಿಂದ 30 ವರ್ಷ ಅಂತಾನೆ ಹೇಳಬಹುದು. ಜೈಲಿನಿಂದ ಬಿಡುಗಡೆಯಾದ ನಂತರ Aravind Kejriwal ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟರು. ಆ ಟೈಮಲ್ಲಿ ಅವರು ಈಗ ಜನರ ನ್ಯಾಯಾಲಯದಲ್ಲಿ ನ್ಯಾಯವನ್ನ ಪಡೆಯೋದಾಗಿ ಹೇಳಿದ್ರು. ಕಳೆದ 27 ವರ್ಷಗಳಿಂದ ಡೆಲ್ಲಿ ವಿಧಾನಸಭೆಯಲ್ಲಿ BJP ಅಧಿಕಾರದಿಂದ ಹೊರಗಿದೆ. Congress ಕೂಡ ರಾಜಧಾನಿಯಲ್ಲಿ ಕಳೆದು ಹೋದ ನೆಲೆಯನ್ನ ಮರಳಿ ಪಡಿಲಿಕ್ಕೆ ಪ್ರಯತ್ನಿಸ್ತಾ ಇದೆ. ಒಂದ್ ಕಾಲದಲ್ಲಿ ಡೆಲ್ಲಿಯಲ್ಲಿ ದೊಡ್ಡ ಒಂದು ಪ್ರಾಬಲ್ಯವನ್ನು ಹೊಂದಿದ್ದ Congress ಕಳೆದ ಕೆಲವು ಚುನಾವಣೆಗಳಿಂದ ಪಾತಾಳಕ್ಕೆ ಕುಸಿದಿದೆ. ಕಳೆದ ಚುನಾವಣೆಯಲ್ಲಿ Congress ತನ್ನ ಖಾತೆಯನ್ನು ತೆರೀಲಿಕ್ಕೆ ಕೂಡ ಸಾಧ್ಯವಾಗಲಿಲ್ಲ. ಈ ಬಾರಿ ಕೂಡ ಒಂದೇ ಒಂದು ಕ್ಷೇತ್ರದಲ್ಲಿ Congress ಸರ್ಕಾರ ಮುನ್ನಡೆಯನ್ನು ಪಡೆದುಕೊಂಡಿದೆ. ಇನ್ನು ಮಧ್ಯಾಹ್ನದ ವೇಳೆಗೆ ಅಂದ್ರೆ ರಿಸಲ್ಟ್ ಬರುವಂತಹ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರ ಕೂಡ Congress ಕೈ ತಪ್ಪುವ ಸಾಧ್ಯತೆ ಹೆಚ್ಚಿದೆ ಅಂತಾನೆ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಈ ಬಾರಿಯ ಡೆಲ್ಲಿ ಎಲೆಕ್ಷನ್ ಅಲ್ಲಿ ಎಕ್ಸಿಟ್ ಪೋಲ್ನಿಂದ ಹಿಡಿದು ಇಲ್ಲಿಯ ತನಕದ ಟ್ರೆಂಡ್ ಅನ್ನು ನೋಡಿದ್ರು ಕೂಡ BJP ಯೇ ಮುಂದೆ ಇದೆ. BJP ಯೇ ಈ ಬಾರಿ ದೆಹಲಿಯಲ್ಲಿ ಅಧಿಕಾರವನ್ನ ಹಿಡಿಯುವ, ದೆಲ್ಲಿಯ ಗದ್ದುಗೆಯನ್ನು ಏರುವಂತಹ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಇದು ಹೇಗೆ AAP ಹಾಗೆ Congress ಗೆ ಪಾಠವನ್ನ ಕಲಿಸಿದಂತ ಆಗುತ್ತೆ, BJP ಯ ಈ ಒಂದು ಗೆಲುವು ಏನೆಲ್ಲ ಡೆವಲಪ್ಮೆಂಟ್ಗಳಿಗೆ ಕಾರಣವಾಗುತ್ತೆ ನೋಡೋಣ.
शुरुआती रुझान में BJP बहुत आगे है, 40 प्लस सीटों पे अपना रुझान में बढ़त है और मुझे लगता है कि ये थोड़ा देर इंतजार करेंगे हम, इससे भी बेहतर टैली आके रुकेगी, ऐसा मेरा विश्वास है। मगर अब आज तो बहुत ज़्यादा बोलने की आवश्यकता नहीं है। ये जरूर दिख रहा है कि दिल्ली की जनता ने मोदी जी की गारंटी को स्वीकार किया है और यही फाइनल टैली होगी ऐसे ही, ऐसा मेरा विश्वास है।
देखिए, इस बार मनीष जी ट्रेंड दिखने को मिल रहा है, जैसे पहले दो बार में दिखा था कि पूरी तरह से एक तरफा दिखा था, लेकिन इस बार जो है BJP की तरफ भी काफी ज्यादा बढ़त है। तो क्या वजह रही है? दिल्ली वालों की नाराजगी है, क्या है?
देखिए, उसमें कोई दो राय नहीं है। दिल्ली का प्रत्येक तबका अब आम आदमी पार्टी से दूर हो गया है। रुझान में वो दिख रहा है, एग्जिट पोल में भी दिख रहा था और मुझे लगता है कि आज रिजल्ट वैसा ही होगा कि आम आदमी पार्टी ने जिस प्रकार से अकर्मण्यता दिखाई, जैसे उन्होंने जनता को तकलीफ दिया, स्वयं भ्रष्टाचार किया, शीश महल की प्रवृत्ति रही, तो आज जनता उसका रिजल्ट दे रही है और मुझे पूरा विश्वास लगता है कि अंत तक ऐसे ही रिजल्ट आएगा।
एक और जो चीज देखने को मिल रही है कि अभी तक Congress का कहीं अकाउंट खुलता हुआ नहीं दिख रहा है इस बार।
नहीं, Congress अभी किसी तरह, मुझे लगता है कि जो मैं वोट शेयर देख रहा हूं तो लगता है Congress अपने भविष्य को लेकर के चिंतित दिख रही है, लेकिन खाता खोलने का तो मुझे भी कहीं से अंदेशा नहीं दिख।